ಸರ್, ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಬಂದು ಸೂರ್ಯಕಾಂತ್ ಸೇಗುಣಸಿ ಅಂತ.
ಯಾವ ಊರವರು ಸರ್?
ಧಾರವಾಡ ಜಿಲ್ಲಾ, ಕುಂದಗೋಳ ತಾಲೂಕು, ತೀರ್ಥ ಅಂತ ಯಕ್ಷೇಂದ್ರ ಊರಿಂದ ಬಂದಿದ್ದು.
ಹಾಂ ಹಾಂ ಹಾಂ
ನಾವು ತೀರ್ಥ ಗ್ರಾಮದಲ್ಲಿ ದೇವಧಾನ್ಯ ರೈತ ಉತ್ಪಾದನಾ ಕಂಪನಿಯನ್ನು ಓಪನ್ ಮಾಡ್ಕೊಂಡಿದ್ದೆವು.
ಹ್ಞೂ ಹ್ಞೂ
ಸುಮಾರಾಗಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾವು ಸಿರಿಧಾನ್ಯಗಳನ್ನು ಮತ್ತು ಅಕಡಿ ಕಾಳುಗಳನ್ನು ಬೆಳೆಸುತ್ತಾ ಬಂದಿದ್ದೇವೆ.
ಹ್ಞೂ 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 ಸರ್, ಇಲ್ಲಿರೋ ಎಲ್ಲ ಪದಾರ್ಥಗಳು ಕೂಡ ಸಾವಯವ ಗೊಬ್ಬರದಿಂದ ಬೆಳೆದಿರುವಂಥದ್ದೇನಾ?
ಆಲ್ಮೋಸ್ಟ್ ಹೌದು ಸರ್, ಹೌದು.
ಈ ತಳಿಗಳು ಕೂಡ ಪಾರಂಪರಿಕ ತಳಿಗಳೇ?
ಇದು ಹೇಳ್ತಾರೆ, ಮುಂಚೆ ಎಲ್ಲ ಹಳೆ ಕಾಲದಲ್ಲೆಲ್ಲ ತೃಣಧಾನ್ಯ ಅಂತ ಇಟ್ಕೊಂಡ್ರೆ ಜನ ಭಾಳ ಮತ್ಲಬ್ ಕಡು ಬಡವರೆಲ್ಲ ಯೂಸ್ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಈವಾಗ ಶ್ರೀಮಂತರ ಆಹಾರವಾಗಿ ಬದಲಾವಣೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆದಷ್ಟು ನಾವು ಸಾವಯವ ನ್ಯಾಚುರಲ್ ಅಂತ ಹೇಳ್ಬೋದು. ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಓಪನ್ ಮಾಡಿರೋದ್ರಿಂದ ಸುಮಾರಾಗಿ ಮೂರು ವರ್ಷ ಆದ ನಂತರ ನಾವು ಕಂಪ್ಲೀಟ್ ಆಯ್ಕೆಂದ್ರೆ ಸಾವಯವ ಅಂತ ಇಟ್ಕೊಂಡ್ರೆ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ನ್ಯಾಚುರಲ್ ಫುಡ್ ಐಕ್ಸಂದ್ರೆ ನಾವು ಕನ್ವರ್ಟ್ ಮಾಡಿ ಇವಾಗ ವಿದೌಟ್ ಕೆಮಿಕಲ್ಲೇ ನಾವು ಬೆಳೆಸ್ತಾ ಇರೋದು ಸರ್.
ಹ್ಞೂ ಹ್ಞೂ
ಸುಮಾರಾಗಿ ಒಂದು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ಹಳ್ಳಿಯಲ್ಲಿ ಸಂಘಗಳನ್ನು ಕಟ್ಕೊಂಡು ಆ ಸಂಘದ ಮುಖಾಂತರ ಮುಖಾಂತರ ನಾವು ಬೀಜ ಬ್ಯಾಂಕ್ಗಳನ್ನು ಕಟ್ಕೊಂಡ್ರೆ ಹಲವಾರು ಗ್ರಾಮಗಳಲ್ಲಿ ಇವು ಸಿರಿಧಾನ್ಯಗಳನ್ನು ಬೆಳಿತೀವಿ ಸರ್.
ಹ್ಞೂ ಸರ್, ಈ ಬೆಳೆಗಳನ್ನ ಬೆಳೆದ್ರಿಂದ ರೈತನಿಗೆ ಇದು ಒಂದು ಆರ್ಥಿಕವಾಗಿ ನೆರವಾಗುತ್ತಾ?
ಬಹಳ ನೆರವಾಗುತ್ತೆ ಸರ್ ಆರ್ಥಿಕವಾಗಿ.
ಹ್ಞೂ
ಇವಾಗ ಒಂದು ಉದಾಹರಣೆ ತಗೊಂಡ್ರೆ ಮೆಕ್ಕೆಜೋಳ ಮೆಕ್ಕೆಜೋಳ ಹೇಗೆ ಬೆಳಿಬೇಕು, ಆಮೇಲೆ ಕೆಮಿಕಲ್ಸ್ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಹಾಕೋದು ಕೂಡ ಮತ್ಲಬ್ ಹುಳುಗಳನ್ನು ಹತ್ಕೊಂಡು ಸಿಕ್ಕಾಪಟ್ಟೆ ಲಾಸ್ ಆಗ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಸಿರಿಧಾನ್ಯಗಳನ್ನು ಬೆಳೆಯೋದ್ರಿಂದ ಇದ್ರ ರೇಟು ಕೂಡ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಇವಾಗ ಶ್ರೀಮಂತರ ಊಟ ಆಗಿರೋದ್ರಿಂದ ಜನರಿಗೆ ಕೊಂಡ್ಕೊಳ್ಳೋಕ್ಕೆ ಅನುಕೂಲ ಆಗಿದೆ.
ಹ್ಞೂ ಹ್ಞೂ
ಅದರಿಂದ ಮತ್ಲಬ್ ರೇಟು ಕೂಡ ಮತ್ಲಬ್ ರೈತರಿಗೆ ಭಾಳ ಚೆನ್ನಾಗಿ ಸಿಗ್ತಾ ಇದೆ ಸರ್.
ಧನ್ಯವಾದ sir.
Thank you sir.
Sir, ನಾವು ಸಾಗರ ರೈತ ಉತ್ಪಾದಕ ಸಾಗರ್ ಸಾಗರ ರೈತ ಉತ್ಪಾದಕ ಸಹಕಾರಿ ಸಂಘದಿಂದ ಬಂದಿರೋದು, ನಾಗರಾಜ್ ಹೆಗಡೆ ಅಂತ.
ಇರಿ ಸರ್, ಇರಿ ಸರಿ. ಸರ್, ನಿಮ್ಮ ಹೆಸರು ಸರ್? ಯಾವ ಊರವರು?
ನಮ್ಮದು ಶಿವಮೊಗ್ಗ ಸಾಗರ.
ಸಾಗರನಾ?
ಹಾಂ
ಹೇಳಿ ಸರ್, ಇಲ್ಲಿರುವಂಥ ಎಲ್ಲ ಪ್ರಾಡಕ್ಟ್ಗಳು ಒಂದು ಸಾವಯವ ಗೊಬ್ಬರದಿಂದ ಬೆಳೆದಿರುವಂಥ ಗೊಬ್ಬ ಅದರಿಂದನೇ ಮತ್ತು ಸಾವಯವ ಬೀಜಗಳಿಂದ ತಯಾರಿಸಿರುವಂಥದ್ದೇನೆ ಇವೆಲ್ಲ?
ಹಾಂ ಇವೆಲ್ಲ ಅದರಿಂದನೇ ರೆಡಿ ಮಾಡಿರೋದು ಮತ್ತು ಹೋಮ್ ಪ್ರಾಡಕ್ಟ್ ಎಲ್ಲದೂ ಇದೆ.
ಹ್ಞೂ ಹ್ಞೂ
ರೈತರಿಂದ ನಾವು ಡೈರೆಕ್ಟಾಗಿ ಪ್ರೊಕ್ಯೂರ್ ಮಾಡಿ ಅದನ್ನು ನಾವು ಪ್ರೊಸೆಸ್ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ.
ಸರ್, ಇದು ಯಾವುದು ಸರ್? ಜೇನಿದೆಯಲ್ಲ, ತ ಇಟ್ಕೊಂಡು ತೋರಿಸಿ.
ಜೇನು ಹನಿ, ಜೇನುತುಪ್ಪ.
ಇದು ನಿಮ್ಮ ಓನ್ ಮೇಕಿಂಗಾ ಇದು?
ಹಾಂ ಹೌದು, ರೈತರಿಂದ ಖರೀದಿ ಮಾಡ್ತೀವಿ ನಾವು. ಪ್ಯಾಕಿಂಗ್ ಮಾತ್ರ ನಾವು ಮಾಡ್ತೀವಿ ಅಷ್ಟೇ.
ಹೌದಾ?
ಮತ್ತು ಟರ್ಮರಿಕ್ ಪೌಡ್ರು.
ಹ್ಞೂ ಹ್ಞೂ
ಇದು ಬರ್ಡ್ I chilli ಅಂತ.
ಬರ್ಡ್ I chilli ಅಂತನಾ?
ಹಾಂ, ಮೆಣಸಿನ್ಕಾಯಿನೇ ಮಲೆನಾಡು ಕಡೆಯಲ್ಲಿ ಸಿಗೋದು ಜಾಸ್ತಿ ಇದು.
ಅಂದರೆ ಮೆಣಸಿಕಾಯಿನೇ ಇದು? ಆ, ನಿಮ್ಮ ಜಾಸ್ತಿ ಇದು. ಇದು ತುಂಬ ಖಾರ ಇರುತ್ತಾ ಏನು ಸರ್ ಅದು?
ಹಾಂ, ಖಾರ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಒಳ್ಳೆಯದಾ? ಹಾಂ
ಮತ್ತು ಎಲ್ಲ ಟೈಪಿನ ಸ್ಪೈಸಸ್ ಇದೆ, black pepper, white pepper, cardamom, clove ಈ ಥರ.
ಹಾಂ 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 ಇರಲಿ ಬಿಡಿ ಸರ್, ಹಿಂಗೆ ಅದೇನಿಲ್ಲ. ಓಕೆ, ಆಯ್ತು. ಸುಮಾರು ಎಷ್ಟು ವರ್ಷಗಳಿಂದ ಈ ಒಂದು ಇದರಲ್ಲಿದ್ದೀರಾ ಸರ್ ನೀವು?
ಸೊ ನಾನೊಂದು ಎರಡು ವರ್ಷದಿಂದ ಇದರಲ್ಲಿ ವರ್ಕ್ ಮಾಡ್ತೀನಿ.
ವರ್ಕ್ ಮಾಡ್ತಾ ಇದ್ದೀರಾ. ಅಂದರೆ ಇದನ್ನು ನೀವು ಮಾಡ್ತಿರೋ ಇಂಟೆನ್ಷನ್ ಏನು? ಲಾಭ ಬರಲಿ ಅಂತ ಮಾಡ್ತಾ ಇದ್ದೀರಾ ಅಥವಾ ಜನಗಳಿಗೆ ಒಂದು ಸಾವಯವ ಪದಾರ್ಥ ತಲುಪಲಿ ಅಂತ ಮಾಡ್ತಾ ಇದ್ದೀರಾ?
ಜನಗೆ ಜನರಿಗೆ ತಲುಪಲಿ ಮತ್ತು ರೈತರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಓಕೆ, ಧನ್ಯವಾದ ಸರ್.
Thank you.
Sir, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ರಮೇಶ್ ಅಂತೇಳಿ, ಹುಲಿಕೆರೆ,
ಯಾವ ಊರವರು ಸರ್? ಹುಲಿಕೆರೆ ಯಾವ ಜಿಲ್ಲೆ ಇದು?
ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆನಾ?
ಹಾಂ
ಹೇಳಿ ಸರ್, ನಿಮ್ಮ ಏನೆಂದು ನಿಮ್ಮ ಪ್ರಾಡಕ್ಟ್ಗಳು ಏನೇನಿದೆ ಇಲ್ಲಿ?
ಸರ್, ನಮ್ಮ ಪ್ರಾಡಕ್ಟು ಹುಡ್ ಆ್ಯಪಲ್ ಅಂತಾರೆ, ಅದು ಬೇಲ್ದಣ್ಣ ಅಂತ ಇದೆ.
ಹ್ಞೂ
ಆಮೇಲೆ ಗೋ ಅರ್ಕ ಇದೆ, ದೇಶಿ ಆಕಳ ಗೀರ್ ಆಕಳ ಅಂತ ಇದಾವೆ. ಅದರಿಂದ ಬಟ್ಟಿ ಇಳಿಸಿರ್ತಕ್ಕಂಥ ವಿಧಾನದಲ್ಲಿ ಮಾಡಿರ್ತಕ್ಕಂಥ ಗೋ ಅರ್ಕ.
ಹ್ಞೂ ಹ್ಞೂ
ಆ ಆಕಳದ್ದೇ ಜ ತುಪ್ಪ ಇದೆ, ಗೀರ್ ಹಸುವಿನ ತುಪ್ಪ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಆ ಗೀರ್ ಹಸುವಿನ ಹಾಲಿನಿಂದ ಮಾಡಿರ್ತಕ್ಕಂಥ ಮೆಮೊರಿ ಪೇಡ ಅಂತ ಹೇಳ್ಬಿಟ್ಟು, ಆ ದೇಶಿ ಆಕಳದ ಹಾಲು, ಸಾವಯವ ಬೆಲ್ಲ, ಕೊಬ್ಬರಿ ಹಾಲು ಹಾಕಿ,
ಹ್ಞೂ ಹ್ಞೂ ಅದನ್ನು ತೋರಿಸಿ, ಯಾವ್ದು ಪ್ರಾಡಕ್ಟ್ ತೋರಿಸಿ ಸರ್ ಅದನ್ನು.
ದೇಶಿ ಆಕಳದ ಹಾಲು, ಸಾವಯವ ಬೆಲ್ಲ, ಕೊಬ್ಬರಿ ಹಾಲು ಹಾಕಿ ಮಾಡಿರ್ತಕ್ಕಂಥದ್ದು ಪೇಡ, ಮೆಮೊರಿ ಪೇಡ ಅಂತ ಹೇಳಿ ಬರುತ್ತೆ
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಸರ್, ಎಷ್ಟು ವರ್ಷಗಳಿಂದ ಈ ಒಂದು ಎಲ್ಲ ಪ್ರಾಡಕ್ಟ್ಗಳನ್ನು ನೀವು ತಯಾರಿಸ್ತಾ ಇದ್ದೀರಾ?
ಸರ್. ಇದು ಸುಮಾರು ಒಂದು ಹತ್ತರಿಂದ ಹನ್ನೆರಡು ವರ್ಷದಿಂದ ಈ ಪ್ರಾಡಕ್ಟ್ ಮಾಡ್ತಾಯಿದ್ದೀವಿ
ಸರ್, ಒಂದು ಲಾಭ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಮಾಡ್ತಾ ಇದ್ದೀರಾ ಅಥವಾ ಜನಗಳಿಗೆ ಒಂದು ದೇಸಿ ಪದಾರ್ಥ ತಲುಪಲೇ ತಲುಪಬೇಕು ಮತ್ತು ಸಾವಯವ ಪದಾರ್ಥ ತಲುಪಬೇಕು ಅಂತ ಮಾಡ್ತಾ ಇದ್ದೀರಾ ಸರ್?
ಸರ್. ದೇಶೀಯ ಪದಾರ್ಥ ಜನಗಳು ತಿನ್ನಿಸ್ಬೇಕು, ನಾವು ಸ್ವಲ್ಪ ಅಪ್ಗ್ರೇಡ್ ಆಗ್ಬೇಕು.
ಹಾಂ ಹಾಂ
ಎರಡು ಉದ್ದೇಶದಿಂದಲೂ ಮಾಡ್ತಾಯಿದ್ದೀವಿ, ಒಂದೇ ಉದ್ದೇಶ ಏನಿಲ್ಲ. ಜನಗಳಿಗೆ ಸಾವಯವ ಪದಾರ್ಥನ ಕೊಡಬೇಕು, ನಾವು ಅದರಿಂದ ಅಪ್ಗ್ರೇಡ್ ಆಗಿ ನಾವು ಸಾವಯವ ದೇಶೀಯ ಹಸು ಕಟ್ಕೊಂಡು ನಾವು ಹಾಲು ಮಾರಿದ್ರೆ ಕಡಿಮೆ ರೇಟ್ ಸಿಗುತ್ತೆ, ಇದು ಮಾಡಿದರೆ ಒಂದು eighty rupees ninety rupees level ಸಿಗುತ್ತೆ. ಆ ಉದ್ದೇಶದಿಂದಲೂ ಮಾಡ್ತಾಯಿದ್ದೀವಿ.
ಮತ್ತು ಜನಗಳ ಆರೋಗ್ಯಕ್ಕೂ ಒಳ್ಳೆಯದು ಅನ್ನೋ ಲೆಕ್ಕಾಚಾರ.
ಹಾಂ, ಜನಗಳು ಆರೋಗ್ಯಕ್ಕೂ ಒಳ್ಳೇದಾಗಬೇಕು, ನಾವು ಅಪ್ಗ್ರೇಡ್ ಆಗಬೇಕು.
ಓಕೆ ಸರ್, ಧನ್ಯವಾದ ಸರ್. ಮೇಡಮ್, ನಿಮ್ಮ ಹೆಸರು?
ಮಂಜುಳಾ ಅಂತ, ಬೆಂಗಳೂರಿಂದ.
ಹೌದಾ ಮೇಡಮ್.
ಇಲ್ಲಿ ಬಂದಿದ್ವಿ, ಸೊ ಇಲ್ಲಿದೆ ಅಂತ ಗೊತ್ತಾಗ್ಬಿಟ್ಟು ಬಂದಿದ್ದೀವಿ.
ನೀವು ಈ ಸಾವಯವ ಪದಾರ್ಥಗಳನ್ನ ಎಷ್ಟು ವರ್ಷಗಳಿಂದ ಬಳಸ್ತಾ ಇದ್ದೀರಾ ಮೇಡಮ್?
ನಾವು ಬಳಸ್ತಾ ಇದೀವಿ ಒಂದು ಸುಮಾರು ಒಂದು ಐದು ವರ್ಷದಿಂದ ಬರ್ಸ್ತಾ ಬಳಸ್ತಾ ಇದ್ದೇವೆ.
ಬಳಸಿದ ಮೇಲೆ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಒಂದು ಇಂಪ್ರೂವ್ಮೆಂಟ್ ಆಗಿದೆಯಾ?
ಅಂದರೆ ನಾವು ಮಿಕ್ಸ್ ಮಾಡ್ತೀವಲ್ಲ, ಸೊ ಹಂಗಾಗಿ ಅಷ್ಟು ಬಟ್ ಇಂಪ್ರೂವ್ಮೆಂಟ್ ಅಂತೂ ಇದೆ.
ಹಾಂ, ಅಂದರೆ ನಿಮ್ಮ ದೇಹ ಹೊಂದ್ಕೊಳ್ಳೋಕ್ಕೆ ಸಮಯ ತಗೊಳತ್ತೆ ಅಂತ ಮಿಕ್ಸ್ ಮಾಡ್ತಾ ಇದ್ದೀರಾ?
ಹಾಂ.
ಹಾಂ ಹಾಂ
ಒಂದು ಉಪಯುಕ್ತ ಇದೆ.
ಹಾಂ ಹಾಂ ಹಾಂ
ಅದರಿಂದ ನಮ್ಮ ಏನು ನಮ್ಮ ದೇಶಿ ಏನಿದೆ, ನಮ್ಮ ನಾಗ ನಮ್ಮ ಸ್ಥಳೀಯರಿಗೆ ನಾವು ಅವಕಾಶ ಕೊಟ್ಟಂಗೆ ಆಗುತ್ತೆ. ಮಲ್ಟಿ ಬರೀ ಮಲ್ಟಿನ್ಯಾಷನಲ್ ಪ್ರಾಜೆಕ್ಟ್ಗಳು ಪ್ರಾಡಕ್ಟ್ಗಳು ತಗೊಳೋ ಬದಲು ದೇಶಿ ಪ್ರಾಜೆಕ್ಟ್ ನಾವು ಎನ್ಕರೇಜ್ ಮಾಡಬೇಕು ಅಂತ ಒಂದು ಭಾವನೆ ಬಂದಿದೆ ನಮಗೆ.
ಹಾಂ ಹಾಂ ನಮ್ಮ ಕನ್ನಡ ನಾಡಿನ ಜನತೆಗೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಕನ್ನಡ ನಾಡಿನ ಜನ.
ಲೋಕಲಿ ಗ್ರೋನ್ ಏನಿರುತ್ತೋ ಅದನ್ನ ಯೂಸ್ ಮಾಡಿ, ಆದಷ್ಟು ನಮ್ಮ ಬೆಳೆಗಳನ್ನ ಯೂಸ್ ಮಾಡ್ಕೊಳ್ಳಿ.
ಹ್ಞೂ
ಒಳ್ಳೊಳ್ಳೆ ಕ್ವಾಲಿಟಿ ಬೆಳೀತಾ ಇದ್ದಾರೆ.
ಹ್ಞೂ
ಎಕ್ಸ್ಪೋರ್ಟ್ ಮಾಡೋದಕ್ಕಿಂತ ಮುಂಚೆ ನಮಗೇನು ಬೇಕೋ ಸ್ವದೇಶಿ ಪ್ರಾಡಕ್ಟ್ಸ್ನ, ತೆಂಗಿನೆಣ್ಣೆ, ನಮ್ಮದು ನವಣೆ, ಈ ಥರದ್ದೆಲ್ಲ ಜಾಸ್ತಿ ಪದಾರ್ಥಗಳನ್ನ ಬಳಸಿ ಅಂತ.
ಹಾಂ ಹ್ಞೂ ಇದರಿಂದ ನಮ್ಮ ರೈತನು ಕೂಡ ಸರ್ವೈವ್
ಹಾಂ,
ಹೌದೌದು, ಅವ್ರದ್ದು ಆಗುತ್ತೆ.
ಆಗ್ತಾರೆ.
ಉತ್ತೇಜನ ಆಗುತ್ತೆ, ಉತ್ತೇಜನ ಕೊಟ್ಟಂಗೆ ಆಗುತ್ತೆ.
ಹ್ಞೂ,
ಮತ್ತು ನಾವು ನಮ್ಮಲ್ಲೇ ಇರೋಂಥ ಪ್ರಾಡಕ್ಟ್ಗಳನ್ನ ನಾವು ಫಸ್ಟ್ ಉಪಯೋಗಿಸ್ಕೋಬೇಕು.
ಆಮೇಲೆ ನಮ್ಮ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ.
Okay,
ಧನ್ಯವಾದ ಧನ್ಯವಾದ
Thank you, thank you, thank you.
thank you, thank you.
Madam. ನಿಮ್ದು ಈಗ ಬಂದಿದೆ ಬ್ಯಾನರು.
ಹೌದು ಹೌದು, ಬಂದಿದೆ. ನಮಸ್ಕಾರ, ಡಾಕ್ಟರ್ ದಾಕ್ಷಾಯಣಿ ರಾಮನ್ಗೌಡರ್, ಧಾರವಾಡದಿಂದ.
ಮೇಡಮ್, ನಿಮ್ಮ ಹೆಸರು ಮೇಡಮ್? ಹೌದಾ ಮೇಡಮ್, ಹೇಳಿ ಮೇಡಮ್, ಇಲ್ಲಿ ಒಂದು ಬೀಜಗಳಿದೆಯಲ್ಲ, ಇವೆಲ್ಲ ಪಾರಂಪರಿಕ ಬೀಜಗಳೇನಾ?
ಹೌದು, ಇಲ್ಲ, ಹಾಂ, ಬೀಜಗಳನ್ನು ಎಲ್ಲ ಪಾರಂಪರಿಕ. ನಾನು ಬೆಳೆದಿದ್ದೆಲ್ಲನೂ ಇವು ಎಲ್ಲ ಧಾನ್ಯಗಳು ಎಲ್ಲನೂ ನಮ್ಮದೆಲ್ಲ ಗೋ ಆಧಾರಿತ ಕೃಷಿ. ನಮ್ದು ಅಮ್ಮಿನ ಬಾವಿಯಲ್ಲಿ ಒಂದು ಐವತ್ತು ದೇಸಿ ಹಸುಗಳಿದ್ದಾವೆ.
ಹಾಂ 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 ಹಾಂ
ನಾವು ಅದರಿಂದ ಅದೇ ಸಗಣಿ ಮತ್ತು ಗೋಮೂತ್ರದಿಂದನೇ ಅದೇನೇ ಗೊಬ್ಬರ ಎಲ್ಲ ಮಾಡಿ, ಅದನ್ನೇ ಸಿಂಪಡಣೆ ಎಲ್ಲ ಮಾಡಿ ಅದರಿಂದನೇ ಬೆಳೆಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಇವು ಕಾಳುಗಳ ಜೊತೆಗೂ ನಾವು ತುಪ್ಪ ಮಾಡ್ತೀವಿ, ವಿಭೂತಿ ಮಾಡ್ತೀವಿ, ಆಮೇಲೆ ಸೋಪ್ ಮಾಡ್ತೀವಿ, ಮತ್ತು ನಸ್ಯಗಳನ್ನೆಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಇಷ್ಟೆ ಈಗಂತೂ.
ನಶ್ಯಗಳು ಕೂಡ ಮಾಡ್ತೀರಾ?
ಎಸ್ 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 ಪಂಚಗವ್ಯ ನಸ್ಯ ಒಂದೇ ಸ್ಟಾರ್ಟ್, ಈಗಿನ ಇನಿಷಿಯಲ್ ಸ್ಟೇಜ್ನಾಗ ಶುರು ಆಗಿದೆ ಇವೆಲ್ಲ.
ಹ್ಞೂ, Okay madam, okay.
So ಅದನ್ನು ಮಾಡ್ತಿದ್ದೀವಿ.
ಈ ಒಂದು ನೀವು ವೃತ್ತಿಯಲ್ಲಿ ಎಷ್ಟು ವರ್ಷಗಳಿಂದ ಇದ್ದೀರಿ ಮೇಡಮ್?
ನಾನೀಗ ನಾಲ್ಕೂವರೆ ವರ್ಷ ಆಯಿತು.
ಅಂದರೆ ಮೇಡಮ್, ಇದನ್ನು ಒಂದು ಲಾಭ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಮಾಡಿದಿರೋ ಅಥವಾ ಜನಗಳಿಗೆ ಸಾವಯವ ಪದಾರ್ಥ ತಲುಪಿಸ್ಬೇಕು ಅಂತ ಮಾಡಿದ್ದೀರಾ?
ಎಸ್, ಏನಿಲ್ಲ, ಅದು ಲಾಭ ಅದು ಅಂತೂ ಏನೂ ಫಸ್ಟ್ ವಿಚಾರ ಮಾಡಲಿಲ್ಲ. Me being a doctor, doctor ಇದ್ದು ನಾನು ಚಿಕ್ಕ ಮಕ್ಕಳ ಪೇಷಂಟನ್ನು ನೋಡಾಕತ್ತೆ ಭಾಳ ನೋಡ.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ಮಕ್ಕಳು, ನಾನು ಒಂದು ತಾಯಿ ಆದಮೇಲೆ ಮಕ್ಕಳನ್ನ ಹೆಂಗೆ ಎಲ್ಲ ಎಲ್ಲನೂ ಚಲೋದು ಕೊಟ್ಟು ಅವ್ರನ್ನ ಬೆಳೆಸ್ಬೇಕು ಅನ್ನೋದು ಒಂದು ಆಸೆ ಅಲ್ಲ ಯಾವ ತಾಯಿಗೂನು.
ಹ್ಞೂ
ಆರಾಮಿರಲಿಲ್ಲ ಅಂತಂದ್ರೆ ಒಂದು ಚಿಂತೆ, ಯಾಕೆ ಏನಾಗಕತ್ತೈತಿ ಅಂತ ಹೇಳಿ ನಾವೊಂದು ಸ್ವಲ್ಪ ಅದು ಡೆಪ್ತಲ್ಲಿ ಹೋದಾಗ ಸಣ್ಣ ಮಕ್ಕಳು ಎಲ್ಲರೂ ಎಷ್ಟೊಂದು ಇಮ್ಯುನಿಟಿ ಎಲ್ಲ ಕಡಿಮೆ ಇರುತ್ತೆ, ವೀಕ್ನೆಸ್ ಇರುತ್ತೆ ಅವ್ರಿಗೆ. ಹೀಗಾಗಿ ಏನಪ್ಪ ಇದ್ರದ್ದು ರೀಸನ್ ಅಂತ ಗೊತ್ತಾ ನಾವೆಲ್ಲ ಕಂಡ್ಕೊಂಡಾಗ ಅವ್ರು ತಿನ್ನೋ ಆಹಾರ, ಆಹಾರಕ್ಕೆ ಏನು ಮಾಡಬೇಕು ಅಂತ ಹೇಳಿದಾಗ ನಾವು ಒಂದು ಸ್ವಲ್ಪ ಡೆಪ್ತ್ನಲ್ಲಿ ಹೋದಾಗ ಇದರಲ್ಲೆಲ್ಲ ಭಾಳ ಮಿಶ್ರಣ ಆಗಾಕತ್ತೈತಿ ಈಗ.
ಹ್ಞೂ
ಸೊ ಅದಕ್ಕೆ ನಾವೇನು ಮಾಡಬೇಕು, ಒಂದು ಚಲೋ ಆದ ಸದೃಢವಾದ ಒಂದು ಆಹಾರ ಉತ್ಪನ್ನ ಮಾಡ್ಬೇಕಂತ ಹೇಳಿ I went in search of ದೇಸಿ ಹಸುಗಳು. ದೇಸಿ ಹಸುಗಳನ್ನು ಶುರು ಮಾಡಿದೆ. ಫಸ್ಟ್ ಎರಡೇ ಎರಡು ಹಸುಗಳು ತೊಗೊಂಡು ಬಂದೆ. ಆಮೇಲೆ ಹಾಲ್ಗಳ ಹಾಲು ಅಂತೇಳಿ ಶುರು ಮಾಡಿದೆ ಮಕ್ಕಳಿಗೆ. ಮಕ್ಕಳೆಲ್ಲ ಚಲೋ ಎಂಜಾಯ್ ಮಾಡಿದರು. ಆಮೇಲೆ ನಾಲ್ಕು ಅದು. ಈಗ ಹಿಂಗೆ ನಾಲ್ಕೂವರೆ ವರ್ಷದಾಗ ನಾನು ಐವತ್ತು ಆಕಳದು ತೊಗೊಂಡು ಬಂದಿದ್ದು. ಆಮೇಲೆ ಅಲ್ಲೇ ಹುಟ್ಟಿದ್ವು. ಆಮೇಲೆ ಯಾರೋ ಒಂದಿಷ್ಟು ಗೋಶ ಗೋಧಾಮ ಗೋಶಾಲೆ ಎಲ್ಲ ಬಂದ್ ಮಾಡಿದ್ದು, ಅವನೊಂದಿಷ್ಟು ತೊಗೊಂಡಿದ್ದು, ಯಾರೋ ಸಾಕಾಗ್ಲಾರದ್ದನ್ನು ಎಲ್ಲ ನಾವು ತೊಗೊಂಬಂದಿದ್ದು. ಸೊ ಈಗ ನನಗೆ ಇಳುವರಿ ಅದರಿಂದ ಬರ್ತೈತಿ ಹಾಲಿನಿಂದ ಅಂತಂದ್ರೆ ಒಂದು ದಿವ್ಸಕ್ಕೆ ಒಂದು ಮೂವತ್ತು ನಲ್ವತ್ತು ಲೀಟ್ರ್ ಅಷ್ಟೇ ಬರುತ್ತೆ. ಅದು ಬಿಟ್ಟರೆ ಮತ್ತೇನಿಲ್ಲ. ಬಟ್ ನಾನು ಅದ್ರದ್ದೆಲ್ಲ ಸಗಣಿ ಎಲ್ಲ ಅದನ್ನು ಗೊಬ್ಬರ ಎಲ್ಲ ಮಾಡಿಕೊಂಡು ಆಮೇಲೆ ಕಾಂಪೋಸ್ಟ್ ಎಲ್ಲ ಹಾಕಿ ನನ್ನ ಇಡೀ ಹೊಲಕ್ಕೆಲ್ಲನೂ ಅದನ್ನೇ ಯೂಸ್ ಮಾಡ್ತೀನಿ. ಮಜ್ಜಿಗೆ ಎಲ್ಲ ತಯಾರು ಮಾಡ್ತೀವಲ್ಲ, ಮಜ್ಜಿಗೆ ಸ್ಪ್ರೇ ಮತ್ತು ನೀಮ್ ಸ್ಪ್ರೇ ಇದನ್ನೆಲ್ಲ ಮಾಡಿ, ಅಗ್ನಿಹೋತ್ರ ಹೋತ್ರ ಇದನ್ನೆಲ್ಲ ಮಾಡಿ, ಇವಕ್ಕೆಲ್ಲ ಸ್ಪ್ರೇ ಎಲ್ಲ ಮಾಡಿ ನಾವು ಅದರಿಂದನೇ ಬೆಳೆಸಿ ಈಗ ನಾವು ಅದನ್ನೇ ತಿಂತಾ ಇದ್ದೀವಿ, ಅದನ್ನೇ ಕೊಡ್ತಾ ಇದ್ದೀವಿ.
ಮೇಡಮ್, ನೀವೀಗ ಒಬ್ಬರು ವೈದ್ಯರು ಅಂತ ಹೇಳಿದ್ರಿ.
ಹ್ಞೂ
ಕರ್ನಾಟಕದ ಜನತೆಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಕರ್ನಾಟಕ ಜನತೆ ಅಷ್ಟೇ ಅಲ್ಲ, ಇಡೀ ಭಾರತದ ಜನತೆಗೆ ನಾನು ಹೇಳ್ತೀನಿ, ಏನಿಲ್ಲ, ಎಲ್ಲರೂ ಏನಂತಂದ್ರೆ ಏನು ತಿನ್ನಾಕತ್ತೀರಿ ಅನ್ನೋದು ಅದ್ರ ಕಡೆ ಒಂದು ಸ್ವಲ್ಪ ಅರಿವು ಕೊಡ್ರಿ. ಆಮೇಲೆ ನಮ್ಮಲ್ಲಿ ಹೆಂಗೆ ಜೀವ ಐತಿ, ಆ ಮಣ್ಣಿನ ಒಳಗೂ ಜೀವ ಐತಿ. ಸೊ ಆ ಮಣ್ಣಿನ ಜೀವ ಒಂದು ಕೊಲ್ಲಕ್ಕೆ ಹೋಗ್ಬೇಡ್ರಿ, ಮಣ್ಣಿನ ಜೀವ ಉಳ್ಸಕ್ಕೆ ಪ್ರಯತ್ನ ಮಾಡ್ರಿ. ಮಣ್ಣಿನ ಜೀವ ಉಳಿಬೇಕಂತಂದ್ರೆ ಅದಕ್ಕೊಂದು ಹಸು ಬೇಕು ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಅನ್ನೋ ಕಾನ್ಸೆಪ್ಟ್ನಾಗ ಹೋಗಬೇಕು. ಸೊ ಒಂದೊಂದು ಆಕ ಒಂದೊಂದು ರೈತನು ಒಂದೊಂದು ಹಸು ಇಟ್ಕೊಂಡು ತಾವು ತಮ್ಮ ಒಕ್ಕಲ್ತನ ಎಲ್ಲ ಮಾಡ್ಬೇಕಂತ ಹೇಳಿ ನಾನು ಇದನ್ನೇ ಹೇಳಲು ಇಷ್ಟಪಡ್ತೀನಿ. ಅದರಿಂದನೇ ಎಲ್ಲ ಗೌವಿದ್ರೇನೆ ಭೂಮಿ, ಭೂಮಿ ಇದ್ರೇನೆ ಗೌ.
ಧನ್ಯವಾದ ಮೇಡಮ್.
ಎಸ್, ಇದು ಇದು ಆ್ಯಕ್ಚುಲಿ ನಮ್ದಲ್ಲ, ಇದು ಒಂದು ಗೋದಾಮ. ನಾನು ಇದನ್ನ ಫಸ್ಟ್ ನಾ ಮಾಡೋಕ್ಕಿಂತ ಮೊದಲೇ ಇವ್ರದ್ದು ಯೂಸ್ ಮಾಡ್ತಿದ್ದೆ.
ಹಾಂ ಹಾಂ ಹಾಂ
ಸೊ ಇದು ಉಡುಪಿದಿಂದ ಇತ್ತು, ಈಗ ಇವರು ಮಂಗಳೂರಿಗೆ ಶಿಫ್ಟ್ ಆಗಿದ್ದಾರೆ.
ಹ್ಞೂ
ಇದು ಇದರಲ್ಲಿ ಹಾಲು ಹಾಕಿ ಮಾಡಿದ್ದಾರೆ. ಇದರಲ್ಲಿ ಆ್ಯಶ್ ಕುಳ್ಳಿರುತ್ತಲ್ಲ, ಸಗಣಿ ಕುಳ್ಳು ಸುಟ್ಟು ಬೂದಿಯಿಂದ ಮಾಡಿದ್ವಿ, ಕಾರ್ಬನ್ ಸೋಪ್ ಅಂತಾರೆ ಅವ್ರು.
ಹಾಂ.
ಸೊ ನಾವು ಮಾಡೋಕ್ಕಿಂತ ಮೊದಲು ಇವರೇನೆ ಯೂಸ್ ಮಾಡ್ತಿದ್ವಿ. ಸೊ ನಾನು ಈಗಾದ್ರೂ ಅದನ್ನೇ ಯೂಸ್ ಮಾಡ್ತೀನಿ.
ಸರ್, ನಿಮ್ಮ ಹೆಸರು ಸರ್?
ಸಂಜಯ್.
ಹೌದಾ? ಏನು ಸರ್, ಇಲ್ಲಿ ಸಾವಯವ ಆ ಒಂದು ಆ, ಇದಕ್ಕೋಸ್ಕರ ಬಂದಿದ್ದೀರಾ? ಅಂದರೆ ಪಾರಂಪರಿಕ ಬೀಜದ ಒಂದು ನೋಡೋಕ್ಕೆ ಬಂದಿದ್ದೀರಾ?
ನಮ್ಮದು ನಾ ಹೌದೌದು, ನಮ್ಮದು ನಾಲ್ಕು ಎಕರೆ ಜಮೀನಿದೆ.
ಹಾಂ ಹಾಂ ಹಾಂ
ಈಗ ಬೋರ್ ಕೊರ್ಸಿದ್ದೀವಿ ಹೊಸ್ದಾಗಿ. ನಾವು ಜಮೀನು ಮಾಡಬೇಕು ಅಂತಿತ್ತು.
ಹಾಂ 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 ಹಾಂ
ಭಾಳ ದಿನದಿಂದ ಹುಡುಕ್ತಾ ಇದ್ದೆ, ಪಾರಂಪರಿಕ ಬೀಜಗಳೇ ಸಿಗ್ತಾ ಇರಲಿಲ್ಲ ಎಲ್ಲೋ.
ಹಾಂ ಹಾಂ ಹಾಂ
ಎಲ್ಲ ಪೆಸ್ಟಿಸೈಡ್ಸ್ ಯೂಸ್ ಮಾಡಿ ಎ ಪಿ ಎಮ್ ಸಿಗಳಲ್ಲಿ ಕೆ ಜಿಗಟ್ಟಲೆ ಮಾರ್ತಾರೆ ಹೈಬ್ರಿಡು.
ಹಾಂ ಹಾಂ ಹ್ಞೂ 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 ಹ್ಞೂ
ಪಾರಂಪರಿಕ ಮತ್ತು ನಮ್ಮ ನಾಟಿ ಏನು,
ಅಲ್ಲಿ ನಮ್ದು ಇಂಟರ್ವ್ಯೂ ಮಾಡಿಲ್ಲಲ್ರಿ ಅಲ್ಲಿ.
ನಾವು ಪಾರಂಪರಿಕ ಮತ್ತು ನಾಟಿ ಏನು ತಳಿಗಳಿದೆ, ಇದರ ಅಭಿವೃದ್ಧಿ ಪಡಿಸಿ ಇದು ನಮ್ಮ ಆರೋಗ್ಯ ಮತ್ತು ನಾವು ನಮ್ಮ ಮಕ್ಕಳು ಮುಂದಿನ ಜನ್ರೇಷನ್ನು.
ಮಾಡೋಣ ಮಾಡೋಣ ಬರ್ತೀವಿ. ಹಾಂ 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 ಹಾಂ
ಇವಾಗೆಲ್ಲ ಎಷ್ಟು ಕಾಯಿಲೆಗಳೆಲ್ಲ ಬಂದು ಜನಗಳಿಗೆಲ್ಲ ಕಾರಣ ಏನಂದ್ರೆ ಫುಡ್ಡು.
ಹಾಂ ಹ್ಞೂ ಹ್ಞೂ
ಎಲ್ಲ ಹೈಬ್ರಿಡ್ ಆಗಿಬಿಟ್ಟಿದೆ. ಬೇಗ ಬೆಳಿಬೇಕು, ಬೇಗ ತಿನ್ನಬೇಕು, ಬೇಗ ಆಫೀಸ್ಗೆ ಹೋಗಿ ಬೇಗ ಸಾಯಬೇಕು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ದುಡ್ದಿದ್ನೆಲ್ಲ ಆಸ್ಪತ್ರೆಗೆ ಇಟ್ಟು ಸಾಯೋ ಬದಲು ಒಳ್ಳೇದು ಬೆಳೆದು ಒಳ್ಳೇದು ತಿಂದು ಆರೋಗ್ಯವಾಗಿ ಭೂಮಿ ಮೇಲೆ ಇರ್ಬೇಕು ಮನುಷ್ಯ.
ಹಾಂ
ದುಡ್ದಿದ್ದೆಲ್ಲ ಆಸ್ಪತ್ರೆಗೆ ಇಟ್ಟು ಸಾಯೋ ಬದಲು ನಮ್ಮ ಮಕ್ಕಳು, ಮುಂದಿನ ಮೊಮ್ಮಕ್ಕಳು ಅವರು ಆರೋಗ್ಯವಾಗಿರೋದಕ್ಕೆ ನಾವು ಏನಾದ್ರು ಕೊಡುಗೆ ಕೊಡ್ಬೇಕಂದ್ರೆ ಪಾರಂಪರಿಕವಾಗಿ ನಾಟಿ ನಮ್ಮ ಜವಾರಿ ಪದ್ಧತಿ ಏನಿದೆ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಬಂದಿದ್ದೀವಿ.
ಹಾಂ ಹಾಂ
ಸಾಕಷ್ಟು ಬೀಜಗಳನ್ನ ಖರೀದಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ನೋಡೋಣ ಇದು ಮುಂದೆ ಹೇಗೆ ನಡೆಯುತ್ತೆ ಅನ್ನೋದು ಏನು ಅನ್ನೋದನ್ನ.
ಹ್ಞೂ
ಇದನ್ನೆಲ್ಲ ನಾವು ಇದು ಪ್ರಥಮ ಇದನ್ನೆಲ್ಲ ಉತ್ತಿ ಬಿತ್ತಿ ಬೆಳೆದ್ಮೇಲೆ ಗೊತ್ತಾಗುತ್ತೆ.
ಹಾಂ
ಬಟ್ ಇದಕ್ಕೂ ಮುಂಚೆ ನಾವು ಐಕಾಂತಿಕ ರಾಘವ್ ಸರ್ ಅವರ ಫಾರ್ಮ್ ಹೌಸಿಗೆ ನಾವು ವಿಸಿಟ್ ಮಾಡಿದ್ವಿ.
ಹಾಂ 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 ಹಾಂ
ಸಾಕಷ್ಟು ಫಾರ್ಮ್ ಹೌಸ್ಗಳನ್ನ ನೋಡಿದ್ದೀವಿ. ಸಾವಯವದಲ್ಲಿ ಯಾವುದೇ ಕಾಯಿಲೆಗಳು ಬರಲ್ಲ, ಗಿಡಗಳಿಗೂ ರೋಗ ಬರಲ್ಲ, ಮನುಷ್ಯನಿಗೂ ರೋಗ ಬರಲ್ಲ. ಆ್ಯಕ್ಚುಲಿ ಹುಳ ಬಿದ್ದಿದ್ದ ತರಕಾರಿ ಯಾರೂ ತಗೊಳ್ಳಲ್ಲ.
ಹಾಂ ಹಾಂ ಹಾಂ
ಹುಳನೇ ತಿನ್ನಲ್ಲ ಅಂದರೆ ಮನುಷ್ಯ ತಿನ್ಬೇಕು ಅದನ್ನ. ಹುಳ ಯಾವುದನ್ನ ಆಯ್ಕೆ ಮಾಡುತ್ತೆ ಅದನ್ನ ಮನುಷ್ಯನ ಆಯ್ಕೆ ಮಾಡ್ಕೊಂಡು ಅದನ್ನ ಕತ್ತರಿಸಿ ತೆಗೆದು ತಿನ್ಬೇಕು ನಾವು.
ಪರವಾಗಿಲ್ಲ ಸರ್, ಸಾಕಷ್ಟು ನಿಮ್ಮಲ್ಲಿ ನಾಲೆಡ್ಜ್ ಇದೆ.
ಹೌದು, thank you, ಧನ್ಯವಾದ.
okay sir, ಧನ್ಯವಾದ ಧನ್ಯವಾದ.
ಇಷ್ಟು ವರ್ಷ ಯೂಸ್ ಮಾಡಿ ಏನೂ ಆಗಲ್ಲ, ನೂರು ವರ್ಷ ಉಪಯೋಗಿಸಿ ಏನೂ ಆಗಲ್ಲ.
ಸರ್ ಏನೋ ಇದು ಗನ್ ಥರ ಇದೆ, ಏನೋ ಭಯ ಪಡಿಸ್ತಾ ಇದ್ರಿ ಜನಗಳೆಲ್ಲ, ಏನು ಸರ್ ಇದು?
ಇದು ಕೋತಿ ಓಡಿಸೋ ಕೋವಿ ಸರ್, ಇದು ಮಂಗನನ್ನು ಬೆದರಿಸಿ ಓಡಿಸೋದು, ಯಾವುದೇ ಕಾಡು ಪ್ರಾಣಿಗಳನ್ನು ಬೆದರಿಸಿ ಓಡಿಸೋದು.
ಹೌದಾ? ಇದಕ್ಕೆ ಅಂದರೆ ಏನಾದರೂ ಯಾವ್ದಾದ್ರು ಕೆಮಿಕಲ್ ಬಳಸಬೇಕಾ ಇದಕ್ಕೆ?
ಇಲ್ಲ ಸರ್, ಅಟಮ್ ಬಾಂಬ್ ಸರ್, ಸಣ್ಣ ಅಟಮ್ ಬಾಂಬ್ ಅದು ಫಿಫ್ಟಿ ರುಪೀಸ್.
ಓ
ಈ ಥರದ ಅಟಮ್ ಬಾಂಬು ಸಣ್ಣ ಬಾಂಬ್ ಸಿಗುತ್ತೆ ಮಾರ್ಕೆಟಲ್ಲಿ ನೋಡಿ ಸರ್.
ಹಾಂ ಹಾಂ ಹಾಂ
ನೀವೆಲ್ಲ ಟೈಮಲ್ಲಿ ಸಿಗೋ ಬಾಂಬ್ ಇದು. ಇದು ಯಾವತ್ತೂ ಬ್ಯಾನ್ ಆಗಲ್ಲ, ಗ್ರೀನ್ ಬಾಂಬ್ ಇದು.
ಹಾಂ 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 ಹಾಂ
ಈ ಥರ ಇಡೋದು, ಮುಚ್ಚಳ ಹಾಕೋಬೇಕು ಇಲ್ಲಿ.
ಹಾಂ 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 ಹ್ಞೂ
ಎದುರುಗಡೆ ಒಂದು ಇಪ್ಪತ್ತೈದು ಕಲ್ಲು ಹಾಕೋಬೇಕು, ಸಣ್ಣ ಸಣ್ಣ ಕಲ್ಲು, ಕಡಲೆಕಾಳು ಸೈಜು.
ಓಕೆ ಓಕೆ ಹಾಂ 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 ಹಾಂ
ಮೇಲಿಂದ ಒಂದು ಹಸಿ ಎಲೆ ತಳ್ಳಿಡೋದು ಅಷ್ಟೇ ಸರ್. ಒಂದು ನಿಮಿಷ, ಹದಿನೈದು ಕಲ್ಲು, ಹತ್ತರಿಂದ ಹದಿನೈದು ಕಲ್ಲು ಹಾಕಿ ಒಂದು ಹಸಿ ಎಲೆ.
ಹ್ಞೂ ಹಾಂ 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 ಹಾಂ
ಎಷ್ಟು ದೂರ ಮೂವಿಂಗ್ ಆಗುತ್ತೆ ಅದು?
ನೂರ ಎಪ್ಪತ್ತು ಅಡಿ ಹೋಗುತ್ತೆ ಸರ್, ನೂರ ಎಪ್ಪತ್ತು ಅಡಿ ಹೋಗುತ್ತೆ.
ನೂರ ಎಪ್ಪತ್ತು.
ಸೌಂಡಿಗೆ ಒಳ್ಳೆ ಸೌಂಡು ಬರುತ್ತೆ.
ಹ್ಞೂ ಹ್ಞೂ
ಕಲ್ಲು ಹೋಗಿ ಮಂಗನಿಗೆ ಟಚ್ ಆಗುತ್ತೆ.
ಕಲ್ಲು ಬಿಗಿ ಆಗ್ಬೇಕದು.
ಒಂದು ಹದಿನೈದು ಕಲ್ಲು ಹೋಗಿ ಮೈ ಮೇಲೆ ಬಿದ್ದ ತಕ್ಷಣ, ಸೌಂಡಿನ ಜೊತೆ ಕಲ್ಲು ಸಿಕ್ಕಿದ ತಕ್ಷಣ ಮಂಗ ಭಯ ಬಿದ್ದೋಗುತ್ತೆ ಸರ್.
ಹಾಂ ಹಾಂ ಅದು ಆಪ್ರೇಟ್ ಮಾಡೋ ವಿಧಾನ ಏನು ಸರ್ ಅದು?
ಉಳಿಸೋದು ಈ ಕಡೆಯಿಂದ ಲೈಟ್ರಲ್ಲಿ ಬನ್ನಿ ಕಡೆ ಸರ್.
ಹೌದಾ? ಓಕೆ ಓಕೆ ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ, ಅದು ನೀಟಾಗಿ ನಂಗೆ ವಿಜುವಲ್ ಸಿಗುತ್ತೆ ಅವಾಗ. ಎಷ್ಟು ಸರ್ ಇದ್ರ ಬೆಲೆ ಎಷ್ಟು ಸರ್ ಇದ್ರದ್ದು?
ಇದು ನಾಲ್ಕೂವರೆ ಸಾವಿರ ರೂಪಾಯಿ ಸರ್ ಇದು ರೇಟು.
ಹಾಂ ಹಾಂ
ನಾಲ್ಕು ಇನ್ನೂರಕ್ಕೆ ಕೊಡ್ತಾ ಇದ್ದೀನಿ. ನಾನೊಬ್ಬ ಕೃಷಿಕನೇ, ನನ್ನದೇ ಇನೋವೇಷನ್ ಸುಮಾರು ಐದು ವರ್ಷ ಆಯಿತು.
ಹ್ಞೂ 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 ಹ್ಞೂ
ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಪೀಸ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಒಂದೇ ಒಂದು ಪೀಸ್ ಕಂಪ್ಲೇಂಟ್ ಇಲ್ಲ.
ಹ್ಞೂ
ತೊಗೊಂಡೋದವ್ರು ಅಷ್ಟು ಜನ ತುಂಬ ಖುಷಿಯಲ್ಲಿ ಸರ್, ತುಂಬ ಚೆನ್ನಾಗಿದೆ ಅಂತ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪಾಂಡುರಂಗ ಭಟ್ ಅಂತ.
ಯಾವ ಊರವರು?
ನಾನು ಪುತ್ತೂರಿನವನು, ದಕ್ಷಿಣ ಕನ್ನಡ, ಮಂಗಳೂರು ನಿಯರ್ ಮಂಗಳೂರು.
ಹೌದು. ಹಾಂ ಹೇಳಿ ಸರ್.
ಸರ್ ಇದು ಎಂಬತ್ತು ಕೆ ಜಿ ಅರಿಶಿಣಕ್ಕೆ ಒಂದು ಕೆ ಜಿ ಎಣ್ಣೆ ಬರುತ್ತೆ.
ಹಾಂ ಹಾಂ ಹಾಂ
ಆ ಎಣ್ಣೆಯಲ್ಲಿ ಕೆಮಿಕಲ್ ಫ್ರೀ ಆಗಿ ಮಾಡಿರೋ ಸೋಪ್ ಇದು.
ಹಾಂ ಹಾಂ ಏನು ಕಾ ಏನು ಕಾಸ್ಟ್ ಸರ್ ಅದು?
ಇದು ಇಪ್ಪತ್ತಿನ ಇದು ಟೂ ಫಿಫ್ಟಿ ರುಪೀಸ್ ಆಗುತ್ತೆ.
ಹಾಂ ಹಾಂ
ಸ್ಕಿನ್ ಯಾವ ಪ್ರಾಬ್ಲಮ್ ಇದ್ರೂ ಕ್ಯೂರ್ ಆಗುತ್ತೆ ಸರ್.
ಹಾಂ ಹೌದಾ?
ಪಿಂಪಲ್ಸಿಗೆ, ಪಿಂಪಲ್ಸ್ ಹೋದ ನಂತರ ಮಾರ್ಕ್ ಬರುತ್ತೆ ಲೇಡೀಸಿಗೆ, ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ ಡೆಲಿವರಿ ಟೈಮಲ್ಲಿ, ಅದು ಹೋಗುತ್ತೆ.
ಹಾಂ ಹಾಂ ಹ್ಞೂ
ತುರಿಕೆ, ಎಲರ್ಜಿ, ಸೋರಿಯಾಸಿಸ್ ಕೂಡ ಕ್ಯೂರ್ ಆಗುತ್ತೆ. ಸೋರಿಯಾಸಿಸ್ಗೆ ಮೆಡಿಸಿನೇ ಇಲ್ಲ, ಯೂಸ್ ಮಾಡಿ ಕ್ಯೂರ್ ಆಗಿಬಿಡುತ್ತೆ. ಸ್ವಲ್ಪ ಟೈಮ್ ತೊಗೊಳಬೇಕಾಗುತ್ತೆ ಸರ್.
ಹ್ಞೂ
ಇನ್ನೊಂದು ನಮ್ಮದು ಬ್ಯಾಂಬೋ ರೈಸ್ ಅಂತ ಸರ್, ಬಿದ್ರಲ್ಲಿ ಅರವತ್ತು ವರ್ಷಕ್ಕೊಂದ್ಸಾರಿ ಬರೋ ಅಕ್ಕಿ ಸರ್ ಇದು. ಬ್ಯಾಂಬೂನಲ್ಲಿ ಸಿಕ್ಸ್ಟಿ ಇಯರ್ಸ್ ಒಂದು ಟೈಮ್ ಬರುತ್ತೆ. ಇದು ಹನ್ನೆರಡು ವರ್ಷ ಹಳೆ ಅಕ್ಕಿ ಇದು.
ಹಾಂ ಹಾಂ ಹಾಂ
ಸ್ಪೈನಲ್ ಕಾರ್ಡ್ ಪೇನಿಗೆ number one natural medicine. Bamboo ಹಂಗಿದೆ ಅಂದರೆ ನಮ್ಮ ಗಂಟು ಗಂಟಾಗಿ ಸ್ಪೈನಲ್ ಕಾರ್ಡ್ ಥರನೇ ಇದೆ. ನಾನು ಹೇಳಿರೋದಲ್ಲ, spinal cord reject case, doctor reject case ಎಷ್ಟೋ ಜನ ಕ್ಯೂರ್ ಆಗಿದ್ದಾರೆ.
ಹ್ಞೂ ಏನು ಏನು ಕಾಸ್ಟ್ ಸರ್ ಅದು ಅಕ್ಕಿ?
ಇದು ಕೆ ಜಿ ಸರ್ ಎಂಟುನೂರು ರೂಪಾಯಿ ಕೆ ಜಿ.
ಓ ಓ
ಅದನ್ನು ಇದನ್ನೇ ಊಟ ಮಾಡೋದಲ್ಲ, ಮೂರು ಗ್ರಾಮ್ ಥರ ಡೈಲಿ ತಿನ್ನೋದಷ್ಟೇ.
ಹ್ಞೂ ಹಾಂ ಹಾಂ
ಒಂದು ಕೆ ಜಿ ಒಬ್ಬರಿಗೆ ಒಂದು ವರ್ಷದ ಹತ್ರ ಸಾಕಾಗುತ್ತೆ.
ಓಹೋ, ಆ ಥರ.
ತುಂಬ ಚೆನ್ನಾಗಿದೆ ಇದು.
ಓಕೆ ಓಕೆ ಸರ್, ಧನ್ಯವಾದ ಧನ್ಯವಾದ ಸರ್, ಧನ್ಯವಾದ ಸರ್.
ಅಷ್ಟೇ ಸರ್, ಮೈನ್ ಎರಡು ಮೂರು ಪ್ರಾಡಕ್ಟ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಪ್ರವೀಣ್ ಅಂತ.
ಯಾವ ಊರು ಸರ್?
ನಮ್ಮದು ಬಂಡೆಬೊಮ್ಮನಹಳ್ಳಿ, ಚಿತ್ರದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು.
ಹೌದಾ? ಹೇಳಿ ಸರ್, ನೀವು ಇಲ್ಲಿ ವಾಲಂಟಿಯರ್ ಆಗಿ ಕೆಲಸ ಮಾಡಿದಿರಿ ಅಂತ ಮಾಹಿತಿ ನನಗೆ ಯಾರೋ ಸ್ನೇಹಿತರು ಹೇಳಿದ್ರು. ಹೇಗಿದೆ ಅನುಭವ ಇಲ್ಲಿ?
ನಾವಿಲ್ಲಿ ಐತ ಇಲ್ಲಿ ಫುಲ್ ಪಾರಂಪರಿಕವಾಗಿದೆ ಮತ್ತು ಈಕೋ ಫ್ರೆಂಡ್ಲಿಯಲ್ಲಿದೆ, ಪರಿಸರಕ್ಕೆ ಹತ್ರವಾಗಿದೆ.
ಹ್ಞೂ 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 ಹ್ಞೂ
ಇಲ್ಲಿ ಮೇನ್ ಕಾನ್ಸೆಪ್ಟ್ ಇರೋದು ಪಾರಂಪರಿಕ ಬೀಜೋತ್ಸವ, ದೇಸಿ ತಳಿಗಳದ್ದು ಬೀಜಗಳನ್ನ ಉಳಿಸೋದು ಇರೋದು ಇಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ
ಹಿಂದಿನ ಕಾಲದಿಂದ ಬಂದಿರೋದು ಬೀಜಗಳನ್ನೆಲ್ಲ ಇಲ್ಲಿ ಸಂರಕ್ಷಣೆ ಮಾಡಿ ತಂದಿರೋರ್ದು ಇಲ್ಲಿ ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಇವತ್ತು ಕಂಪ್ನಿಗಳು ಸೀಡ್ಸಿಂದ ಹಾವಳಿ ತಡಿಬೇಕಾಗಿದೆ, ಹಂಗಾಗಿ ಈ ನಾವು ಇದನ್ನು ಪ್ರೋತ್ಸಾಹ ಕೊಡಬೇಕಾಗಿದೆ. ಕಂಪ್ನಿ ಸೀಡ್ಸ್ನ ನಾವು ಯಾಕೆ ಇದು ಮಾಡಬೇಕು ಅಂತಂದರೆ ಎಲ್ಲ ಹೈಬ್ರಿಡೈಸೇಷನ್ ಮಾಡಿರೋದು.
ಹ್ಞೂ ಹ್ಞೂ
ಅದು ಹೈಬ್ರಿಡೈಸೇಷನ್ ಮಾಡಿಸಿ ಮಾಡಿರೋದ್ರಿಂದ ಅದು ಔಷಧಿ ಕೇಳುತ್ತೆ, ಕೀಟನಾಶಕ ಕೇಳುತ್ತೆ, ಮತ್ತು ಅದನ್ನ ಪ್ರಿಸರ್ವ್ ಮಾಡೋಕ್ಕೆ ಪ್ರಿಸರ್ವೇಟಿವ್ಸ್ ಕೇಳುತ್ತೆ.
ಹ್ಞೂ ಹ್ಞೂ
ಇದು ಆ ಥರ ಏನೂ ಇಲ್ಲ. ಪಾರಂಪರಿಕ ಬೀಜ ಇದು ಬೀಜಗಳಿವೆಲ್ಲ. ಈ ನಾಟಿ ಕೋಳಿಗೂ ಮತ್ತು ಫಾರಮ್ ಕೋಳಿಗೂ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ
ನಾಟಿ ಕೋಳಿ ಈ ಸಹಜವಾಗಿ ಬೆಳೆಯುತ್ತೆ, ಫಾರಮ್ ಕೋಳಿ ಹಂಗಲ್ಲ.
ಹ್ಞೂ
ಪ್ರತಿಯೊಂದನ್ನು ಫೀಡ್ ಮಾಡ್ಬೇಕು ಅದಕ್ಕೆ. ಡೈಲಿ ಔಷಧಿ ಹಾಕಲಿಲ್ಲ ಅಂತಂದರೆ ಸತ್ತೇ ಹೋಗ್ತಾವೆ ಅವೆಲ್ಲ.
ಹ್ಞೂ ಹ್ಞೂ
ನಾಟಿ ಕೋಳಿಗಳು ಆ ಥರ ಅಲ್ಲ. ಇದು ಬೀಜದಲ್ಲೂ ಅದೇ ಅದೇ ಥರ ಬರುತ್ತೆ. ನೀವೆಲ್ಲ ಹೈಬ್ರಿಡೈಸೇಷನ್ ಮಾಡಿ ಕೆಮಿಕಲ್ ಹಾಕಿ ಅದನ್ನು ಒಂದು ಮೊಳಕೆ ಹೊಡೆಯೋದ್ರಿಂದ ಹಿಡಿದು ಕೆಮಿಕಲ್ ಹಾಕಿ ಇದು ಮಾಡೋದ್ರಿಂದ ಬೀಜ ಅದು ರೋಗದಲ್ಲೇ ಬೆಳೆದು ರೋಗದಲ್ಲೇ ಹೊಟ್ಟೆ ಸೇರುತ್ತೆ,
ಸೊ ಆ ರೋಗ ಮನುಷ್ಯನಿಗೂ ಬರುತ್ತೆ.
ಮನುಷ್ಯನಿಗೂ ಬರುತ್ತೆ. ಅದಕ್ಕೆ ಜವಾರಿ ಬೀ ಬೀಜಗಳನ್ನ ಬಳಸ್ಕೊಂಡು ಅದರದ್ದು ಇದನ್ನು ಆರೋಗ್ಯನ ನೀವು ಪಡ್ಕೊಳ್ಳಿ.
ಹ್ಞೂ
ಮತ್ತು ಕಂಪ್ನಿಗಳು ಹಾವಳಿ ಒಂದು ನಾಲ್ಕು ಕಂಪ್ನಿಗಳಿದೆ.
ಹ್ಞೂ ಹ್ಞೂ
ನಾಲ್ಕು ಕಂಪ್ನಿಗಳು ಇಡೀ ನಮ್ಮ ಇಂಡಿಯನ್ ಸೀಡ್ ಮಾರ್ಕೆಟಿಂಗ್ ಇದು ಮಾಡ್ತಿದೆ, ಆಳ್ತಾ ಇದ್ದಾರೆ.
ಹ್ಞೂ
ಅದನ್ನು ಕಮ್ಮಿ ಮಾಡೋಕ್ಕೋಸ್ಕರ, ಅದನ್ನು ಕಮ್ಮಿ ಮಾಡೋದಲ್ಲ, ಅದನ್ನು ಪೂರ್ತಿ ರೆಡ್ಯೂಸ್ ಮಾಡಬೇಕಾಗಿದೆ.
ಹ್ಞೂ
ಅದಕ್ಕೋಸ್ಕರ ಪಾರಂಪರಿಕ ಬೀಜಗಳನ್ನ ನಾವು ಬಳ ಬಳಸಬೇಕಾಗಿದೆ.
ಸರ್, ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಸ್ವಯಂ ಸೇವಕರಾಗಿ ದುಡಿದಿದ್ದೀರಾ, ಆ ಒಂದು ಅದಕ್ಕೆ ಕಾರಣ ಏನು ಸರ್?
ಈ ಥರದ್ದು ಈವೆಂಟ್ಗಳು ಮಾಡೋದೇ ಕಮ್ಮಿ. ಇದಕ್ಕೆ ಪ್ರೋತ್ಸಾಹ ಕೊಡಲಿಲ್ಲ ಅಂತಂದರೆ, ನಮ್ಮಂಥ ಯುವಕರು ಪ್ರೋತ್ಸಾಹ ಕೊಡಲಿಲ್ಲ ಅಂತಂದರೆ ಹೆಂಗೆ?
ಭವಿಷ್ಯದ ದೃಷ್ಟಿಯಿಂದ.
ಭವಿಷ್ಯದ ದೃಷ್ಟಿಯಿಂದನೂ ಆಯಿತು, ಮತ್ತು ಯುವ ರೈತರು ಬರಬೇಕಾಗಿದೆ. ಫಾರ್ಮಿಂಗ್ ಬಗ್ಗೆ ಅವೇರ್ನೆಸ್ ಇಲ್ಲ ಅಂತಂತಂದರೆ ಎಲ್ಲ ಕೂತ್ಕೊಂಡು ಎ ಐ ಅದೇ ಆಳತ್ತೆ. ನಿಮಗೆ ಊಟಕ್ಕೆ ತಿನ್ನೋಕ್ಕೆ ಯಾರು ಬೆಳ್ಕೊಡೋದು? ರೈ ಯುವಕರೆಲ್ಲ ಒಂದು ಸ್ವಲ್ಪ ಫಾರ್ಮಿಂಗ್ ಬಗ್ಗೆ ತಿಳ್ಕೊಂಡು ಫಾರ್ಮಿಂಗಿಗೆ ಬರಬೇಕಂತ ಕೇಳ್ಕೊಳ್ತೀನಿ.
ಓಕೆ ಸರ್, ಧನ್ಯವಾದ ಸರ್.
ಧನ್ಯ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನಾಗರಾಜ್ ಅಂತ.
ಯಾವ ಊರವರು?
ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮದವರು.
ಇಲ್ಲಿರೋ ಎಲ್ಲ ಪದಾರ್ಥಗಳು ಸಾವಯವ ಗೊಬ್ಬರದಲ್ಲಿ ಬೆಳೆದಿರೋದಾ?
ಎಲ್ಲ ಎಲ್ಲ ಸಾವಯವದಲ್ಲೇ ಬೆಳೆಯೋದು.
ತಳಿಗಳು ಕೂಡ ಪಾರಂಪರಿಕ ತಳಿಗಳೇ.
ಹೌದು ಸರ್.
ಎಷ್ಟು ವರ್ಷಗಳಿಂದ ಈ ಒಂದು ಇದರಲ್ಲಿದ್ದೀರಾ ಸರ್?
ಸರ್, ಇದು ನಾವು ಒಂದು ಐದಾರು ವರ್ಷದಿಂದ ನಾವು ಗೆಡ್ಡೆ ಗೆಣಸನ್ನು ಬೆಳಿತಾ ಇದ್ದೀವಿ.
ಹ್ಞೂ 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 ಅಂದರೆ ಈಗ ಬೇರೆ ಯಾವ್ದಾರ ಜಿಲ್ಲೆಯಿಂದ ನಿಮಗೆ ಕರೆ ಮಾಡಿ ನಮಗೆ ಕಳಿಸ್ಕೊಡಿ ಅಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದೀರಾ?
ಬೆಳೀತಾ ಇದ್ದೀವಿ ಸರ್.
ಹೌದಾ?
ಮೊದಲೆಲ್ಲ ನಾವು ಒಂದು ಎರಡು ಮೂರು ಗುಂಟೆ ಜಾಗದಲ್ಲಿ ಫಸ್ಟು ಪ್ರಯತ್ನ ಮಾಡಿದ್ವಿ ಸರ್.
ಹ್ಞೂ.
ಅದು ನಮ್ಮ ಭೂಮಿಗೆ ಹೊಂದ್ಕೊಳ್ಳುತ್ತಾ ಇಲ್ಲ ಅಂತ ಚೆಕ್ ಮಾಡಿದ್ವಿ, ಅದು ಸಕ್ಸಸ್ ಆಯ್ತು. ಈಗ ಒಂದು ಒಂದು ಎಕರೆ ಜಾಗದಲ್ಲಿ ನಾವು ಬೆಳೀತಾ ಇದ್ದೀವಿ ಸರ್ ಎಲ್ಲ ಗೆಡ್ಡೆ ಗೆಣಸುಗಳು.